ಅತ್ಯಂತ ಚಂದವಾಗಿ ಅದನ್ನು ನಿರ್ವಹಿಸಿದ ಏಕೈಕ ಕಲಾವಿದ ಅಂತ ಸುಣ್ಣಂಬಳ ವಿಶ್ವೇಶ್ವರ ಭಟ್ರನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕೇವಲ ಅಂಥ ಪಾತ್ರಗಳಿಗೆ ಮಾತ್ರ ಸೀಮಿತವಾಗಿ ಇವರ ನಿರ್ವಹಣಾ ಸಾಮರ್ಥ್ಯ ಇರುವುದು ಅಂತ ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಭಾಳ ವರ್ಷ, ಸುಮಾರು 20 ವರ್ಷಗಳ ಹಿಂದೆ ಹೊಸನಗರದಲ್ಲಿ ರಾಮಾಯಣ ಮಹಾಸತ್ರ ನಡೆಯುವಾಗ ಅಲ್ಲಿ ರಾಮಾಯಣದ ಕತೆ ಯಕ್ಷಗಾನ ಪ್ರದರ್ಶನ ನಡೆದಿದೆ. ಅದರಲ್ಲಿ ರಾವಣವಧೆಯ ರಾವಣನ ಪಾತ್ರವನ್ನು ಮಾಡಲಿಕ್ಕೆ ಸಮರ್ಥ ಕಲಾವಿದ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು ಅಂತ ತೀರ್ಮಾನಿಸಿ ಶ್ರೀಯುತ ವಿಠಲ್ ಶೆಟ್ಟರಲ್ಲಿ ಸ್ಪೆಷಲಾಗಿ ಪರ್ಮಿಷನ್ ತಗೊಂಡು ಅವರನ್ನು ಆ ಹೊಸನಗರದ ರಾಮಾಯಣ ಮಹಾಸತ್ರದ ಯಕ್ಷಗಾನ ಕಾರ್ಯಕ್ರಮಗಳಲ್ಲಿ ರಾವಣನ ಪಾತ್ರ ಮಾಡಲಿಕ್ಕೆ ಅವರನ್ನು ಮಾಡಿಸಿದ್ದೆವು. ಮತ್ತು ಬೇಗಾರು ಶಿವಕುಮಾರ್ ಅವರು ಮಂಡೋದರಿ ಪಾತ್ರವನ್ನು ಮಾಡಿದರು. ಆವತ್ತಿನ ರಾವಣ ಮಂಡೋದರಿಯ ಸಂಭಾಷಣೆ ನಿಜವಾಗಿಯೂ ನನಗೆ ಅತ್ಯಂತ ಖುಷಿ ತಂದಿದೆ. ನನಗೆ ಮಾತ್ರ ಅಲ್ಲ, ಯಕ್ಷಗಾನ ಅಭಿಮಾನಿಗಳಿಗೆಲ್ಲರಿಗೂ ರಾವಣವಧೆಯ ರಾವಣ ಶೇಣಿಯವರ ನಂತರ ಇಷ್ಟು ಸಮರ್ಥವಾಗಿ ಮಾಡಿದವರು ಅಂತ ಹೇಳಿದರೆ ಸುಣ್ಣಂಬಳರು ಅಂತ ಪ್ರತಿಯೊಬ್ಬರೂ ಹೇಳುವುದನ್ನು ನಾನು ಕೇಳಿದ್ದೇನೆ. ಸುಣ್ಣಂಬಳ ವಿಶ್ವೇಶ್ವರ ಭಟ್ರ ನಡವಳಿಕೆ, ನಯ ವಿನಯ ಮತ್ತು ಅವರ ಒಂದು ಸಾಧು ಸ್ವಭಾವ ಮತ್ತು ಬೇರೆಯವರಿಗೆ ಗೌರವ ಕೊಡುವಂಥ ವಿಶಿಷ್ಟ ಗುಣಗಳಿಂದ ಅವರು ಯಕ್ಷಗಾನದಲ್ಲಿ ಇವತ್ತು ಅಭಿಷಿಕ್ತ ದೊರೆ ಅಂತಲೇ ನಾವು ಹೇಳಬೇಕಾಗ್ತದೆ. ಶ್ರೀಯುತ ವಾಸುದೇವ ರಂಗಭಟ್ರು ಪ್ರಸ್ತಾವನೆಯ ಸಂದರ್ಭದಲ್ಲಿ ಹೇಳಿದರು, ಯಕ್ಷಗಾನ ಕಲಾವಿದನೊಬ್ಬ ಎಷ್ಟು ಮೇಲಕ್ಕೆ ಏರಬಲ್ಲ ಮತ್ತು ಯಾವ ರೀತಿ ಗೌರವಿಸಲಿಕ್ಕೆ ಪಡ್ತಾನೆ ಅಂತ ಹೇಳೋದಕ್ಕೆ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು ಉದಾಹರಣೆ ಅಂತ. ಇದನ್ನು ಖಂಡಿತವಾಗಿ ಒಪ್ಪಿಕೊಳ್ಳುತ್ತಾ ಒಂದು ಮಾತನ್ನು ಅದಕ್ಕೆ ಸೇರಿಸ್ತೇನೆ. ಸುಣ್ಣಂಬಳ ವಿಶ್ವೇಶ್ವರ ಭಟ್ರಷ್ಟು ಅಧ್ಯಯನ ಸ್ವಭಾವವೂ ಇರಬೇಕು, ಅಂಥ ಸಾಧನೆಯೂ ಇರಬೇಕು ಮತ್ತು ಅವರಂಥ ಒಳ್ಳೆ ಗುಣವನ್ನು ಹೊಂದಿದರೆ ಮಾತ್ರ ಯಕ್ಷಗಾನ ಕಲಾವಿದ ಆ ಮಟ್ಟಕ್ಕೆ ಏರಬಲ್ಲ. ಉಳಿದವರಿಗೆ ಅದು ಸ್ವಲ್ಪ ಕಷ್ಟ. ಸುಣ್ಣಂಬಳ ವಿಶ್ವೇಶ್ವರ ಭಟ್ರಲ್ಲಿ ಇನ್ನೊಂದು ಅವರ ಅರ್ಥಗಾರಿಕೆಯಲ್ಲಿ ನಾನು ಕಂಡದ್ದು ಅವರು ವಾದವನ್ನು ಮಂಡಿಸುವ ಒಂದು ವಿಧಾನ. ಸಾಮಾನ್ಯವಾಗಿ ಯಕ್ಷಗಾನ ಕ್ಷೇತ್ರದಲ್ಲಿ ಈ ಸಂಸ್ಕೃತ ಗೊತ್ತಿದ್ದ ಅರ್ಥಧಾರಿಗಳು ಎದುರು ಅರ್ಥಧಾರಿಯನ್ನು ಅತ್ಯಂತ ಸುಲಭವಾಗಿ ಹಣಿಲಿಕ್ಕೆ ಉಪಯೋಗಿಸುವುದಂದರೆ ಸಂಸ್ಕೃತದ ಶ್ಲೋಕಗಳು. ಯಾಕೆಂದರೆ ಎದುರು ಅರ್ಥಧಾರಿಗೆ ಆ ಶ್ಲೋಕಗಳ ಸಂಸ್ಕೃತದ ಅಧ್ಯಯನ ಇಲ್ಲ ಅಂತಾದರೆ ಸುಲಭವಾಗಿ ಮಣಿಸಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ನಾನು ಉಮಾಕಾಂತ ಭಟ್ರು ಅವರ ಒಂದು ಉದಾಹರಣೆಯನ್ನು ಹೇಳಿದರು, ಅದನ್ನು ಉದ್ದೇಶಿಸಿ ಹೇಳುವುದಲ್ಲ, ಅವರೊಬ್ಬರಂತಲೇ ಹೇಳೋದಿಲ್ಲ ನಾನು. ಅವರಿರ್ಬೋದು, ಹಿರಣ್ಯ ವೆಂಕಟೇಶ ಭಟ್ರು ಇರ್ಬೋದು, ವಾಸುದೇವರಂಗ ಭಟ್ರೇ ಇರ್ಬೋದು. ಸಂಸ್ಕೃತ ಗೊತ್ತಿದ್ದಂಥ ಅರ್ಥಧಾರಿಗಳು ಸಂಸ್ಕೃತ ಗೊತ್ತಿಲ್ಲದವರ ಅರ್ಥಧಾರಿಗಳನ್ನು ಅತ್ಯಂತ ಸುಲಭವಾಗಿ ಮಣಿಸಲಿಕ್ಕೆ ಸಂಸ್ಕೃತದ ಶ್ಲೋಕಗಳನ್ನು ಉದಾಹರಿಸ್ತಾರೆ. ಯಾಕೆಂದರೆ ಆಚೆಯವರಿಗೆ ಸಂಸ್ಕೃತ ಗೊತ್ತಿಲ್ಲದಾಗ ತಬ್ಬಿಬ್ಬಾಗ್ತಾರೆ. ಆದರೆ ಸಂಸ್ಕೃತ ಅಧ್ಯಯನ ಮಾಡದ ಒಬ್ಬ ಯಕ್ಷಗಾನ, ಅಂದರೆ ಹೆಚ್ಚಾಗಿ ಅಧ್ಯಯನ ಮಾಡದ ಒಬ್ಬ ಅರ್ಥಧಾರಿ ಯಾವುದೇ ಸಂಸ್ಕೃತ ವಿದ್ವಾಂಸನ ಮುಂದೆ ವಿಚಲಿತರಾಗದೆ ಅರ್ಥ ಹೇಳುವವರು ಅಂದರೆ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು ಮಾತ್ರ. ಅವರು ಆತ ಎದುರು ಅರ್ಥಧಾರಿ ಯಾವ ಸಂಸ್ಕೃತ ಶ್ಲೋಕವನ್ನು ಉದಾಹರಿಸಿ ಅದರ ಬಗ್ಗೆ ಮಾತನಾಡ್ತಾನೋ ಅದರ ಅರ್ಥವನ್ನು ಇವರು ಸುಲಭವಾಗಿ ಗ್ರಹಿಸಬಲ್ಲವರು. ಅದರ ಅರ್ಥವನ್ನು ಗ್ರಹಿಸಿ ಅದರಲ್ಲಿ ತನಗೆ ಪೂರಕವಾದ ಅಂಶಗಳನ್ನು ಹಿಡಿದುಕೊಂಡು ಆಚೆಯವನಿಗೆ ಎದುರೇಟು ಕೊಡುವುದರಲ್ಲಿ ಭಾಳ ಸಮರ್ಥ ಒಬ್ಬ ಅರ್ಥಧಾರಿ. ಅವರ ವಾದ ಮಂಡನೆಯ ವಿಶೇಷವೇ ಅದು. ಅಂದರೆ ಹೆಚ್ಚಾಗಿ ಒಬ್ಬರಲ್ಲಿ ಅನಗತ್ಯವಾಗಿ ಚರ್ಚೆಗೆ ಹೋಗುವುದಿಲ್ಲ. ಹಾಗೆ ಅಂತ ಯಾವುದೇ ಅರ್ಥಧಾರಿ ಚರ್ಚೆಗೆ ಬಂದರೆ ಇವತ್ತು ಯಾರೊಟ್ಟಿಗೂ ತಾಟುವ, ಒಂದು ಅರ್ಥದಲ್ಲಿ ಕಲ್ಲು ಬಂಡೆಗೂ ತಲೆ ಕೊಡುವಂಥ ಧೈರ್ಯದ ಒಬ್ಬ ಅರ್ಥಧಾರಿ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು. ನಾನು ಅವರ ದೊಡ್ಡ ಅಭಿಮಾನಿಗಳಲ್ಲಿ ಒಬ್ಬ. ಹಾಗೆ ಅಂತ ನಾನು ಮೊತ್ತ ಮೊದಲೇ ಅವರ ಪ್ರಥಮ ಪ್ರದರ್ಶನದಿಂದಲೇ ಅವರ ಅಭಿಮಾನಿ ಆದವಲ್ಲ. ನಾನು 1982ರಲ್ಲಿ ಉದ್ಯೋಗಕ್ಕೆ ಸೇರಿದೆ. ಆಗಿಂದಲೇ ಯಕ್ಷಗಾನ ಪ್ರದರ್ಶನಗಳ ಸಂಘಟನೆಗಳನ್ನು ಮಾಡಿಕೊಂಡು ಬಂದವ. 1992ರಲ್ಲಿ ಸಂಪಾಜೆಯಲ್ಲಿ ಯಕ್ಷೋತ್ಸವ ನಡೆಯುವಾಗ ಇಂದ್ರಜಿತು ಕಾಳಗ ಪ್ರಸಂಗ ಇತ್ತು. ಅದಲ್ಲಿ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು ಅವರು ರಾಮನ ಪಾತ್ರ ವಹಿಸಿದರು. ಸಂಪಾಜೆ ಶೀನಪ್ರಯ್ಯವರು ಅವರ ಬಗ್ಗೆ ನನಗೆ ಆಗ ರೆಕಮೆಂಡ್ ಮಾಡಿದವರು, ಒಳ್ಳೆ ಮಾತುಗಾರಿಕೆ, ಒಳ್ಳೆ ವೇಷ ಅಂತ ಹೇಳಿ ಅವರು ರಾಮನ ಪಾತ್ರವನ್ನು ಮಾಡಿದರು. ರಾಮನ ಪಾತ್ರದ ಮಾತುಗಾರಿಕೆ ನನಗೆ ಭಾಳ ಇಷ್ಟ ಆಯಿತು. ಆದರೆ ರಾಮನ ಪಾತ್ರಕ್ಕೆ ಅವರ ದೇಹ ಆಗ ಆ ರೀತಿ ಇರಲಿಲ್ಲ, ಭಾಳ ಸಫರಾಗಿದ್ದರು. ಈ ರಾಮನ ಪಾತ್ರ ಭಾಳ ಅಂದರೆ ವನವಾಸದ ರಾಮ, ಹಾಗಾಗಿ ಸವಕಲು ಇದ್ದದ್ದ ಅಂತ ಸಮರ್ಥಿಸ್ಕೊಳ್ಬೋದು. ಆದರೂ ನನಗದು ಆ ಸಂದರ್ಭದಲ್ಲಿ ಅಷ್ಟು ಮೆಚ್ಚುಗೆ ಆಗಲಿಲ್ಲ. ಯಾಕೆಂದರೆ ಅವರ ದೇಹ ಪ್ರಕೃತಿಯಿಂದಾಗಿ ಬೇರೆ ಯಾವುದೇ ಇದರನ್ನು ಕಂಡು ರಾಮನ ಪಾತ್ರ ನನಗೆ ಇಷ್ಟ ಆಗದಿದ್ದದ್ದಲ್ಲ. ಆದರೆ ಮುಂದೆ 4-5 ವರ್ಷದಲ್ಲಿಯೇ ನಾನು ಮತ್ತೆ ಅವರ ಅಭಿಮಾನಿ ಆಗಬೇಕು. ಅವರು ಮತ್ತು ಕೋಳಿಯೂರು ರಾಮಚಂದ್ರಾಯರು ಕಟೀಲು ಮೇಳದಲ್ಲಿ ಅವರ ಹಿರಣ್ಯಕಶಿಪು ಮತ್ತು ಕೋಳಿಯೂರವರ ಕಯಾದು ಪಾತ್ರವನ್ನು ನೋಡಿದ ಮೇಲೆ ನಾಟಕೀಯ ಪಾತ್ರವನ್ನು ಅತ್ಯಂತ ಸಮರ್ಥವಾಗಿ ನಿರ್ವಹಿಸಬಲ್ಲವರು ಅಂತ ಹೇಳಿ ನಾನು ತೀರ್ಮಾನಕ್ಕೆ ಬಂದು ಆ ನಂತರದ ದಿನಗಳ ಸಂಪಾಜೆ ಯಕ್ಷೋತ್ಸವದಲ್ಲಿ ಅವರನ್ನು ಮುಖ್ಯವಾಗಿ ಒಂದು ಅವರಿಗೆ ಮುಖ್ಯ ಪಾತ್ರವನ್ನು ಕೊಟ್ಟು ನಾವು ಯಕ್ಷೋತ್ಸವವನ್ನು ಮಾಡಿಕೊಂಡು ಬಂದಿದ್ದೇವೆ. ಆ ಒಂದು ಗೌರವ ಭಾವವನ್ನು ಅವರ ಪಾತ್ರಗಳ ಅವರ ಕಲಾ ಸಾಮರ್ಥ್ಯದ ಮೇಲೆ ಹೊಂದಿದವ.
ಭಾಳ ನಯ, ಈಗಾಗಲೇ ಹೇಳಿದ್ದೇನೆ, ವಿನಯ ಸಂಪನ್ನರು, ಎಲ್ಲರಲ್ಲಿಯೂ ಎಲ್ಲರನ್ನು ಗೌರವಿಸಿ ಮಾತನಾಡುವವರು, ಗೌರವದಿಂದ ಕಾಣುವವರು, ಅಜಾತ ಶತ್ರು, ಅವರನ್ನು ವಿರೋಧಿಸುವವರಂತಲೇ ಇಲ್ಲ. ಯಕ್ಷಗಾನ ಕ್ಷೇತ್ರದಲ್ಲಿಯೂ ಅಂದರೆ ಈಗ ನಾನು ಅವರನ್ನು ಯಕ್ಷಗಾನದ ಅತಿ ಶ್ರೇಷ್ಠ ಕಲಾವಿದ ಅಂತ ಹೇಳ್ತೇನೆ. ಆದರೆ ಅದಕ್ಕೂ ಕೆಲವರು ಆಕ್ಷೇಪ ಮಾಡಲಿಕ್ಕೂ ಸಾಕು. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಆಟ ಮತ್ತು ಕೂಟ ಎರಡರಲ್ಲಿಯೂ ಕಲಾವಿದನಾಗಿ ಪ್ರಸಿದ್ಧಿಗೆ ಬಂದವರು ಮಾತ್ರ ಎಲ್ಲ ಕಡೆ ಮಾನ್ಯರಾಗ್ತಾರೆ. ಯಾಕೆಂದರೆ ತೆಂಕುತಿಟ್ಟು, ಬಡಗುತಿಟ್ಟು ಎರಡು ತಿಟ್ಟುಗಳಿದೆ. ತೆಂಕುತಿಟ್ಟಿನ ಕಲಾವಿದರನ್ನು ಬಡಗುತಿಟ್ಟಲ್ಲಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಬಡಗುತಿಟ್ಟಿನ ಭಾಳಷ್ಟು ಕಲಾವಿದರು ಕೂಡ ತೆಂಕುತಿಟ್ಟಿನ ಯಕ್ಷಗಾನ ಅಭಿಮಾನಿಗಳಿಗೆ ಅಷ್ಟು ಒಗ್ಗುವುದಿಲ್ಲ. ಆದರೆ ಈ ತಾಳಮದ್ದಳೆ ಅರ್ಥಧಾರಿಯಾಗಿದ್ದವರು ತೆಂಕು ಮತ್ತು ಬಡಗುತಿಟ್ಟು ಎರಡರಲ್ಲಿಯೂ ಪ್ರಸಿದ್ಧಿಯನ್ನು ಮತ್ತು ಜನಮಾನ್ಯರಾಗಲಿಕ್ಕೆ ಸಾಧ್ಯ. ಸುಣ್ಣಂಬಳ ವಿಶ್ವೇಶ್ವರ ಭಟ್ರು ಆಟದಲ್ಲಿಯೂ ಅದರಲ್ಲಿಯೂ ತೆಂಕುತಿಟ್ಟಿನ ಯಕ್ಷಗಾನದಲ್ಲಿ ಅತ್ಯಂತ ಉತ್ತಮ ಪಾತ್ರಗಳನ್ನು ನಿರ್ವಹಿಸುವಂಥ ಸಾಮರ್ಥ್ಯವನ್ನು ಹೊಂದಿದವರು, ನಿರ್ವಹಿಸ್ತಾ ಇದ್ದಾರೆ ಕೂಡ. ಜೊತೆಗೆ ತಾಳಮದ್ದಳೆ ಕ್ಷೇತ್ರದಲ್ಲಿ ತೆಂಕು ಮತ್ತು ಬಡಗು ಎರಡೂ ತಿಟ್ಟುಗಳಲ್ಲಿ ಅದ್ವಿತೀಯರಾಗಿ ಮೆರೆಯುತ್ತಾ ಬಂದ ಕಾರಣ ಇವತ್ತು ಯಕ್ಷಗಾನ ಕ್ಷೇತ್ರದ ನಂಬರ್ 1 ಕಲಾವಿದ ಅಂತ ಸುಣ್ಣಂಬಳ ವಿಶ್ವೇಶ್ವರ ಭಟ್ರನ್ನು ಘಂಟಾಘೋಷವಾಗಿ ಹೇಳಬಹುದು. ಇಂಥ ಅದ್ಭುತ ಕಲಾವಿದ ಸುಣ್ಣಂಬಳ ವಿಶ್ವೇಶ್ವರ ಭಟ್ರಿಗೆ ಮತ್ತು ಅವರ ಕುಟುಂಬದವರಿಗೆ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಳ್ಳುತ್ತಾ, ಕಟೀಲು ದೇವಿಯ ಆಶೀರ್ವಾದ ಅವರಿಗೆ ಸದಾ ಇರಲಿ ಅಂತ ಆಶಿಸುತ್ತಾ ವಿರಮಿಸ್ತೇನೆ. ನಮಸ್ಕಾರ.
ವೈಯಕ್ತಿಕವಾಗಿ ನನಗೆ ದನಿಗಳವರು.